ನನ್ನ ಹೆಸರು ಅಬ್ದುಲ್ ಜೀಲಾನ್ ಅಂತ. ನೋಡಿ, ನಮ್ಮದು ಬಾಗ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಲಲಿತಾ ಮೇಡಮ್ ಅಂತ 2.5 ವರ್ಷ ಇದ್ದರು. ಅದಕ್ಕೆ ಮೊದಲು ಮುನೇಗೌಡರು ಅಂತ ಇದ್ದರು. ಕೆಲಸಗಳು ಮಾಡಿದ್ದಾರೆ ಅವರು, ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ರಜಾಪಾಳ್ಯದಲ್ಲಿ ಮತ್ತು ಬಾಗ್ಲೂರಲ್ಲೆಲ್ಲ ಒಳ್ಳೆ ಕೆಲಸಗಳು ಮಾಡಿ ಇವತ್ತು ಅವರು ಹೋಗಿದ್ದಾರೆ. ಇವಾಗ ಮುಂದೆ ಯಾರಿಗಾದ್ರೂ ಒಂದು ಒಳ್ಳೆ ವ್ಯಕ್ತಿಗೆ ಗುರುತಿಸ್ಬೇಕು ಅಂತ ನಮ್ಮದು ಉದ್ದೇಶ ಇದೆ. ಒಳ್ಳೆ ಕೆಲಸ ಮಾಡಬೇಕು, ನಾಲ್ಕು ಜನ ಯಾರಿಗೂ ತೊಂದರೆ ಆಗಬಾರ್ದು. ಚರಂಡಿ ಕೆಲಸ ಆಗಲಿ, ಒಂದು ಮೋರಿ ಕೆಲಸ ಆಗಲಿ, ಒಂದು ಬೀದಿ ದೀಪದಾಗಲಿ, ಒಂದು ನೀರ್ದಾಗಲಿ, ಎಲ್ಲರಿಗೂ ಒಳ್ಳೆಯ ವ್ಯವಸ್ಥೆ ಇರಬೇಕು, ಒಳ್ಳೆಯ ವ್ಯವಸ್ಥೆ ಮಾಡಬೇಕು. ಯಾರಾದರೂ ಇರಲಿ, ಒಂದು ಒಳ್ಳೆ ಮನುಷ್ಯ ಕುತ್ಕೊಂಡು ಒಳ್ಳೆ ರೀತಿಯಿಂದ ನಡ್ಕೊಂಡ್ರೆ ನಮಗೆ ಒಂದು ಸಂತೋಷ. ಆ ಥರ ನಮ್ಮದು ಉದ್ದೇಶ ಇದೆ. ಚೆನ್ನಾಗಿ ಕೆಲಸ ಮಾಡಬೇಕು. ಈ ಥರ ಇವತ್ತೊಂದು ಕಾರ್ಯಕ್ರಮದಲ್ಲಿ ನಾವು ಆಲೋಚನೆ ಮಾಡಿದ್ದೀರಿ, ಆಯ್ಕೆ ಮಾಡಿದ್ದೀರಿ. ನಾವು ಯಾರಿಗಾನ ಒಂದು ಒಳ್ಳೆಯ ವ್ಯಕ್ತಿ ಕೂತರ್ಸೋಣ ಅಂತ ಹೇಳ್ಬಿಟ್ಟು ನಾಳೆ ದಿವಸ ಒಳ್ಳೇದಾಗಬೇಕು. ದಿವಸ ಅದೇ ನಾಲ್ಕು ಜನ ತೀರ್ಮಾನ ತಗೊಂಡು ಯಾರಿಗೆ ಇದು ಮಾಡ್ತಾರೆ ಅವ್ರಿಗೆ ಕೂತರಿಸ್ಬೇಕು. ಒಳ್ಳೆ ರೀತಿಯಿಂದ ನಡ್ಕೊಳ್ಬೇಕು ಮುಂದೆ ಅವರು. ಆ ಥರ ನಮ್ಮ ಉದ್ದೇಶ ಇದೆ. ಪಂಚಾಯತಿ ಅಭಿವೃದ್ಧಿಗೆ ನಮ್ಮದು ಮೂಲ ಉದ್ದೇಶ. ಈ ಥರ.